ನಾವು ಕ್ರಿಶ್ಚಿಯನ್ರು, ನಾವು ಹಿಂದೂಗಳು. ನನ್ನನ್ನು ಕೂಡ ಬಹಳ ಜನ ಹೇಳ್ತಾರೆ, ಸಿದ್ದರಾಮಯ್ಯ ಮುಸಲ್ಮಾನರನ್ನ ಓಲೈಸ್ತಾರೆ, ಕ್ರಿಶ್ಚಿಯನ್ರನ್ನ ಓಲೈಸ್ತಾರೆ, ಹಿಂದೂಗಳನ್ನ ವಿರೋಧ ಮಾಡ್ತಾರೆ. ನಾವು ಯಾರನ್ನು ವಿರೋಧ ಮಾಡಲ್ಲ. ಹೇಗೆ ಹಿಂದೂಗಳನ್ನ ಪ್ರೀತಿಸ್ತೀನೋ ಅದೇ ರೀತಿ ಕ್ರೈಸ್ತರನ್ನು ಪ್ರೀತಿಸ್ತೇನೆ, ಅದೇ ರೀತಿ ಮುಸ್ಲಿಮರನ್ನು ಪ್ರೀತಿಸ್ತೇನೆ, ಅದೇ ರೀತಿ ಜೈನರನ್ನು ಪ್ರೀತಿಸ್ತೇನೆ, ಅದೇ ರೀತಿ ಬೌದ್ಧರನ್ನು ಪ್ರೀತಿಸ್ತೇನೆ. ರೀತಾ ಇದ್ರು ಹಿಂದೂಗಳೇ. ಈಗ ಆ ವೀರಭದ್ರಪ್ಪ ಒಪ್ಕೊಳಕ್ ತಯಾರಾಗಿಲ್ಲ. ಬಸವಣ್ಣವರು ಹೇಳ್ದದ್ರಲ್ಲ, ಅದನ್ನು ಒಪ್ಕೊಳಕ್ ತಯಾರಾಗಿಲ್ಲ. ಬಸವಣ್ಣ ಏನಂತ ಹೇಳ್ತಾರೆ, ಹೇಗೆ ಜೈನ ಮತ ಬೌದ್ಧ ಮತ ಇದೆಯೋ ಅದೇ ರೀತಿ ಲಿಂಗಾಯತ ಮತ ಇದೆ, ಲಿಂಗಾಯತ ಧರ್ಮ ಇದೆ ಅಂತ ಬಸವಣ್ಣ ಹೇಳೋದು. ಯಾಕೆ ನಾವು ಹೇಳ್ತೀವಿ ಅಂತಂದ್ರೆ, ಈ ತಾರತಮ್ಯ ಅಸಮಾನತೆ ಯಾಕೆ ಬಂತು ಸಮಾಜದಲ್ಲಿ? ತಾರತಮ್ಯ ಅಸಮಾನತೆ ಬರೋದು ಯಾಕೆ? ನಮ್ಮಲ್ಲಿರ್ತಕ್ಕಂಥ ಜಾತೀಯತೆಯಿಂದ ಬಂದಿರತಕ್ಕಂಥದ್ದು. ಇವತ್ತು ನೂರಾರು ಜಾತಿಗಳನ್ನು ಮಾಡಿಬಿಟ್ಟು ಅಸಮಾನತೆ ನಿರ್ಮಾಣ ಆಗಿದೆ. ಅಸ್ಪೃಶ್ಯರು, ಶೂದ್ರರು, ಮಹಿಳೆಯರು, ಹಿಂದುಳಿದವರು, ಅಲ್ಪಸಂಖ್ಯಾತರು ನೂರಾರು ವರ್ಷಗಳ ಕಾಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು ಅಲ್ಲ. ಈಗ ನಾನು ಒಂದು ವೇಳೆ ವಿದ್ಯಾವಂತನಾಗದೆ ಹೋಗಿದ್ರೆ ಇಲ್ಲಿ ನಿಂತ್ಕೊಂಡು ಮಾತಾಡಕ್ಕಾಯ್ತಿತ್ತ? ಮುಖ್ಯಮಂತ್ರಿ ಆಗಕ್ಕಾಯ್ತಿತ್ತ? ನಮ್ಮಪ್ಪ ಏನ್ ಮಾಡಿದ, ನಿಮ್ಗೆ ಯಾರು ಎಷ್ಟು ಜನ ಗೊತ್ತಿದೆಯೇನೋ ಗೊತ್ತಿಲ್ಲ. ನಮ್ಮಪ್ಪ ನನಗೆ ವೀರ ಮಕ್ಕಳು ಕುಣಿತಕ್ಕೆ ಸೇರಿಸ್ಬಿಟ್ಟಿದ್ದ. ನಾನು ಆ 2 ವರ್ಷಗಳು ವೀರ ಮಕ್ಕಳು ಕುಣಿತ ಕಲ್ತ್ಕೊಂಡು ಡ್ಯಾನ್ಸ್ ಮಾಡೋದು, ಅದು ಕಲ್ತ್ಕೊಂಡು ಅಕ್ಷರಾಭ್ಯಾಸ ಮಾಡಿದ್ದೆ. ಆಮೇಲೆ ಬಿಟ್ಟೋಯ್ತು ಅದು. ಅದು 2 ವರ್ಷಕ್ಕೆ ನಿಲ್ಲಿಸ್ಬಿಟ್ಟ ಅವನು. ಆಮೇಲೆ ನಾನು ಊರಿನಲ್ಲಿ ಎಮ್ಮೆ ಮೇಯ್ಸಕ್ಕೆ ಶುರು ಮಾಡ್ಕೊಬಿಟ್ಟಿದ್ದೆ. ಎಮ್ಮೆಗಳು ಮೇಯ್ಸೋದು ನಮ್ಮ ಊರಿನಲ್ಲಿ, ನಮ್ಮ ಮನೆಯಲ್ಲಿ ಎಮ್ಮೆಗಳಿದ್ದು ಆ ಎಮ್ಮೆ ಮೇಯಿಸ್ಕೊಂಡು ಇರ್ತಿದ್ದೆ. ರಾಜಪ್ಪನ ಮೇಷ್ಟ್ರು ಬಂದರು. ರಾಜಪ್ಪ ಅಂತ ಅವನು ಊರಿಗೆ ಹೆಡ್ ಮಾಸ್ಟರ್ ಆಗಿ ಬಂದಿದ್ರು. ನಾನು 1ರಿಂದ 4ನೇ ತರಗತಿವರೆಗೆ ಓದಲಿಲ್ಲ, ನೇರವಾಗಿ 5ನೇ ತರಗತಿ ಸೇರ್ಕೊಬಿಟ್ಟೆ.
ಕನ್ನಡ ಜನ ಗೊತ್ತಿದ್ದರಿಂದ ಆ 2 ವರ್ಷದಲ್ಲಿ ನನಗೆ ಅಕ್ಷರ ಮರಳಿನಲ್ಲಿ ಅಕ್ಷರ ಕಲಿಸಿದ್ರು. ಮರಳಿನ ಮೇಲೆ ಆ ವೀರ್ ಮಕ್ಕಳು ಕುಣಿತ ಕಲಿತಿದ್ದಲ್ಲ, ಆಗ ಮರಳಿನಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದ್ರು. ಸೊ ಹಾಗಾಗಿ ನಾನು ಕನ್ನಡ ಚೆನ್ನಾಗಿ ಓದೋದು, ಬರೆಯೋದು, ಲೆಕ್ಕ ಮಾಡೋದು, ಕೂಡೋದು, ಕಳಿಯೋದು, ಗುಣಾಕಾರ, ಭಾಗಾಕಾರ ಅವೆಲ್ಲ ಕಲ್ತ್ಕೊಬಿಟ್ಟಿದ್ದೆ.
ಓಂ ಶ್ರೀ ಗುರುಭ್ಯೋ ನಮಃ. ನಾನು ನಿಮ್ಮ ನೆಚ್ಚಿನ ಡಾಕ್ಟರ್ ವಿದ್ವಾನ್ ಹರಿಹರ ವೇದಬ್ರಹ್ಮ ಗುರುಜಿ ಮಾಡುವ ನಮಸ್ಕಾರಗಳು. ಮಾನವನ ಜಗತ್ತಿನಲ್ಲಿ ಅತಿ ಮುಖ್ಯವಾದಂತಹ ಸಮಸ್ಯೆಗಳು ಅಂದರೆ ಹಣಕಾಸಿನ ಸಮಸ್ಯೆಗೆ ಕಷ್ಟಪಡುತ್ತಿದ್ದೀರಾ? ಸಾಲಬಾಧೆಯಿಂದ ನಿಮ್ಮ ಜೀವನ ನಡೆಸುವುದು ಕಷ್ಟಕರ ಆಗುತ್ತಿದೆಯಾ? ನೀವು ಎಷ್ಟು ಶ್ರಮಪಟ್ಟು ದುಡಿದರೂ ಜೀವನ ನಡೆಸುವುದು ಕಷ್ಟಕರವಾಗ್ತಿದೆಯಾ? ಮನೆ, ಕುಟುಂಬದಲ್ಲಿ, ಸತಿಪತಿ ದಾಂಪತ್ಯದಲ್ಲಿ ಕಲಹ, ಅಶಾಂತಿ ಇದೆಯಾ? ನೀವು ಮಾಡುತ್ತಿರುವ ಯಾವುದೇ ಕೆಲಸ ಕಾರ್ಯಗಳು ಕೈಗೂಡುತ್ತಿಲ್ಲವೇ? ಈ ಎಲ್ಲಾ ಸಮಸ್ಯೆಗಳಿಗಾಗಿ
ಹೊಸಬೆಳಕು ಜ್ಯೋತಿಷ್ಯ ಸಂಸ್ಥಾನದ ವತಿಯಿಂದ
ಒಂದು ವಿಶೇಷ ಸರ್ವಶಕ್ತಿ ಕುಬೇರ ಧನಲಕ್ಷ್ಮಿ ಯಂತ್ರವನ್ನು ವಿಶೇಷ ದಿನಗಳಾದ ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣಗಳ ಹಾಗೂ ಅಮೃತ ಸಿದ್ಧಿ ಯೋಗದಲ್ಲಿ ಈ ಯಂತ್ರವನ್ನು ಹೋಮ ಹವನಾದಿಗಳಿಂದ ವಿಶೇಷ ಶಕ್ತಿಯನ್ನು ತುಂಬಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ವಿಶೇಷ ಪ್ಯಾಕೇಜ್ ರೂಪದಲ್ಲಿ ಎಲ್ಲರ ಒಳಿತಿಗಾಗಿ ನೀಡಲಾಗುತ್ತದೆ. ಇದರಲ್ಲಿ ಇರುವ ಶಕ್ತಿ ಯಂತ್ರಗಳು ಮತ್ತು ಮೂರ್ತಿಗಳು ಯಾವುವು ಎಂದರೆ,
ಸರ್ವ ವಿಘ್ನ ನಿವಾರಣೆಗಾಗಿ ವಿಘ್ನೇಶ್ವರನ ಮೂರ್ತಿ, ಅಷ್ಟ ಐಶ್ವರ್ಯ ಪ್ರಾಪ್ತಿಗಾಗಿ ಶ್ರೀ ಕುಬೇರ ಧನಲಕ್ಷ್ಮಿ ಮೂರ್ತಿ, ಮಕ್ಕಳ ವಿದ್ಯಾಭ್ಯಾಸ ಅಭಿವೃದ್ಧಿಗಾಗಿ ಸರಸ್ವತಿ ಮೂರ್ತಿ, ನೀವು ದುಡಿದ ಹಣ ಉದ್ಯೋಗ ವ್ಯಾಪಾರ ಸ್ಥಿರವಾಗಿ ಉಳಿಯಲು ಕುಬೇರ ಮೂರ್ತಿ, ಮನೆಯಲ್ಲಿ ಶಾಂತಿ ನೆಮ್ಮದಿ ನೆನೆಸಲು ಶ್ರೀ ವಿಷ್ಣು ಸ್ವರೂಪ ಕೂರ್ಮ ಆಮೆ ಮೂರ್ತಿ, ಮನೆ ಯಜಮಾನ ಅಥವಾ ಯಜಮಾನಿಗಾಗಿ ಧಾರಣೆ ಮಾಡಲು ಲಕ್ಷ್ಮಿಯಂತ್ರ, ಜ್ಞಾನ, ಮನಸ್ಸಿನ ನೆಮ್ಮದಿ ಶಾಂತಿ ಅಭಿವೃದ್ಧಿಗಾಗಿ ಶ್ರೀಚಕ್ರ ಯಂತ್ರ ಮತ್ತು ಇದರ ಜೊತೆ ಉಚಿತವಾಗಿ ಗೋಮಾತಿ ಚಕ್ರ, ನಾರಿಕಾಯಿ, ಲಕ್ಷ್ಮೀ ಕುಬೇರ ಕಿ ಕವಡೆ ಒಟ್ಟಾರೆಯಾಗಿ ನೀಡಲಾಗುತ್ತಿದೆ. ಈ ಎಲ್ಲ ದೈವ ಸಂಭೂತ ಸರ್ವ ಸಿದ್ಧಿ ಶ್ರೀ ಧನಲಕ್ಷ್ಮೀ ಕುಬೇರ ಯಂತ್ರವನ್ನು ನಿಮ್ಮ ಮನೆಗೆ ತರಿಸಿಕೊಂಡರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಅಷ್ಟ ಐಶ್ವರ್ಯ, ವಾಹನ, ಮನೆ ಸಂಪತ್ತು ಅಭಿವೃದ್ಧಿ ಉಂಟಾಗುತ್ತದೆ.
100ಕ್ಕೆ 100 ಸಿದ್ಧಿ ಆಗುವುದರಲ್ಲಿ ಎರಡು ಮಾತೇ ಇಲ್ಲ. ಸಮಸ್ಯೆ ನಿಮ್ಮದು, ಪರಿಹಾರ ನಮ್ಮದು. ಸರ್ವೇ ಜನಃ ಸುಖಿನೋ ಭವಂತು.
ಈ ಪ್ಯಾಕೇಜ್ ಕೇವಲ 2300 ರೂಪಾಯಿಗಳಿಗೆ ಲಭ್ಯವಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಮ್ಮ, ಬೆಂಗಳೂರಿಂದ.
ಇದು ಧನಲಕ್ಷ್ಮಿ ಯಂತ್ರ ಅಂತಂದೇಳಿ ಫೇಸ್ಬುಕ್ಕಲ್ಲಿ ಆನ್ಲೈನ್ ನಂಬರ್ ಬರ್ತಾ ಇದೆ. ಆ ನಂಬರ್ ನೋಡಿಬಿಟ್ಟು ನಾನು ಕಾಲ್ ಮಾಡಿದೆ. ನನಗೆ ಹಣಕಾಸಿನ ತೊಂದರೆ ತುಂಬ ಇತ್ತು. ನಮ್ಮ ಜೀವನದಲ್ಲಿ ಎಷ್ಟೇ ದುಡಿದ್ರೂ ಹಣ ನಿಲ್ತಾ ಇಲ್ಲ, ಏನಕ್ಕೆ ಈ ಥರ ಸಮಸ್ಯೆ ಅಂತಂದು ಹೇಳ್ಬಿಟ್ಟು ನೋಡ್ತಾ ಇದ್ದು. ಆಮೇಲೆ ಫೇಸ್ಬುಕ್ಕಲ್ಲಿ ಆನ್ಲೈನಲ್ಲಿ ನಂಬರ್ ಬರ್ತಾ ಇದೆ. ನಾನು ನೋಡಿದೆ. ನೋಡಿಬಿಟ್ಟು ಅದು ಧನಲಕ್ಷ್ಮಿ ಯಂತ್ರ ಅಂತಂದು ಹೇಳ್ಬಿಟ್ಟು ಕೊರಿಯರ್ ಮೂಲಕ ಆನ್ಲೈನಲ್ಲೇ ತರಿಸ್ಕೊಂಡೆ. ಆಮೇಲೆ ನಮ್ಮ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳಿದೆ ನಂಬರಿಗೇನೆ. ಅವರು ಹೇಳಿದರು 21 ದಿನ ಪೂಜೆ ಮಾಡಬೇಕು, ಮತ್ತು ಅದು ಯಾವ ಥರ ಪೂಜೆ ಮಾಡಬೇಕು, ಮಂತ್ರೋಪದೇಶ ಅದೆಲ್ಲ ಹೇಳ್ಕೊಟ್ರು. ಅದೇ ಥರ ನಾನು 21 ದಿನ ಪೂಜೆ ಮಾಡಿದೆ. ಅದು ನನಗೆ ಈಗ ಉತ್ತಮವಾಗಿದೆ, ಚೆನ್ನಾಗಿದೆ, ಒಳ್ಳೆಯದಾಗಿದೆ. ಹಣಕಾಸಿನ ಇದೆಲ್ಲ ಪರವಾಗಿಲ್ಲ. ಹಂಗಾಗಿ ನೀವು ತಗೊಳ್ಬೋದು, ಕಷ್ಟ ಪರಿಹಾರ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನನಗೆ ಅನಿಸಿದ್ದನ್ನು, ನನಗೆ ಒಳ್ಳೇದಾಗಿರೋದನ್ನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ತ್ರಿವೇಣಿ ಅಂತ. ನಮ್ಮ ಊರ್ ಬಂದು ಕುಣಿಗಲ್ಲು. ನಾವು ಮದ್ವೆ ಆಗಿ 17 ವರ್ಷ ಆಯ್ತು. 17 ವರ್ಷದಿಂದ ನಮ್ಗೆ ಹೊಂದಾಣಿಕೆನೇ ಇಲ್ಲ. ಯಾರ್ಯಾರು ಏನೇನೋ ಹೇಳಿದ್ರು, ನನ್ಗದ್ರ ಮೇಲೆ ನಂಬಿಕೆ ಇರ್ಲಿಲ್ಲ. ಆದ್ರೆ ಒಂದ್ಸರಿ ಫೇಸ್ಬುಕ್ ನೋಡ್ಬೇಕಾದ್ರೆ ಧನಲಕ್ಷ್ಮಿ ಯಂತ್ರದ ಬಗ್ಗೆ ನೋಡ್ತಾ ಇದ್ದೆ. ಅವಾಗ ಫೋನ್ ಮಾಡ್ದೆ. ಫೋನ್ ಮಾಡಿ ಧನಲಕ್ಷ್ಮಿ ಗುರುಜಿನ್ ಮೀಟ್ ಮಾಡ್ದೆ. ಅವ್ರು ಹೇಳಿದ್ರು, ನಿಮ್ ಕಷ್ಟ ಪರಿಹಾರ ಆಗ್ಬೇಕು ಅಂದ್ರೆ, ನೀವು ಗಂಡ ಹೆಂಡತಿ ಸರಿ ಹೋಗ್ಬೇಕು ಅಂದ್ರೆ ಧನಲಕ್ಷ್ಮಿ ಯಂತ್ರನ 21 ದಿನ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಾವು ತಗೊಂಬಂದೆ. ನನಗೆ ಫಸ್ಟ್ ಸ್ಟಾರ್ಟಿಂಗ್ ಅಷ್ಟ್ ನಂಬಿಕೆ ಇರ್ಲಿಲ್ಲ. ಆಮೇಲೆ ನಂಬಿಕೆ ಸ್ವಲ್ಪ ಸ್ವಲ್ಪ ದಿನ ದಿನ ಕಳೀತಾ ಕಳೀತಾ ನಂಬಿಕೆ ಬಂತು. 21 ದಿನ ಆಗೋಷ್ಟೊತ್ತಿಗೆ ಇಬ್ರಲ್ಲೂ ಹೊಂದಾಣಿಕೆ ಜಾಸ್ತಿ ಆಯ್ತು. ಹಂಗಾಗಿ ನಾವು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ಫಸ್ಟ್. ಇವಾಗ ಧನಲಕ್ಷ್ಮಿ ಯಂತ್ರ ತಂದಾದ್ಮೇಲೆ ನಾವು ಓನ್ ಆಗಿ ಅಂಗಡಿ ಬಿಸ್ನೆಸ್ ಮಾಡ್ತಾ ಇದೀವಿ. ಗಂಡ ಹೆಂಡತಿ ನಾವು ಚೆನ್ನಾಗಿದೀವಿ. ನನ್ಗಿಬ್ರು ಮಕ್ಳು, ಅವರು ಚೆನ್ನಾಗಿದ್ದಾರೆ. ಧನಲಕ್ಷ್ಮಿ ಯಂತ್ರದಿಂದ ನಮ್ಗೆ ತುಂಬಾ ಒಳ್ಳೇದಾಯ್ತು.
ನಮಸ್ತೆ, KM Suresh ಅಂತ ನಮ್ಮ ಹೆಸರು. ನಾವು ಈ ಥರ ಧನಲಕ್ಷ್ಮಿ ಇದು ನೋಡಿದ್ವಿ ಫೇಸ್ಬುಕ್ಕಲ್ಲಿ. ನಮಗೆ ಗುರೂಜಿ ಅವ್ರಿಗೆ ನಾವು ಫೋನ್ ಮಾಡಿದ್ವಿ, ಮಾಹಿತಿ ಕೊಟ್ಟರು. ನಮಗೆ ಒಳ್ಳೆ ರೀತಿ ಆಗ್ತಾ ಇದೆ, ತುಂಬ ಒಳ್ಳೆ ರೀತಿ. ತುಂಬ ಭಾಳ ಸಮಸ್ಯೆ ಇತ್ತು ನಮಗೆ. ಯಾವುದೇ ವ್ಯವಹಾರ ಏನೇ ಮಾಡೋಕ್ಕೋದ್ರೂ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇತ್ತು ನಮಗೆ. ಇವಾಗ ನಮಗೆ ಹೆಚ್ಚು ಕಮ್ಮಿ 4-5 ಮಂತಿಂದ ಭಾಳ ನಮಗೆ ತುಂಬ ಅನುಕೂಲ ಆಗ್ತಾ ಇದೆ.
ಈ ಪ್ಯಾಕೇಜ್ ಕೇವಲ 2300 ರೂಪಾಯಿಗಳಿಗೆ ಲಭ್ಯವಿದೆ. ಈ ಯಂತ್ರವನ್ನು ಪೋಸ್ಟ್ ಕೊರಿಯರ್ ಮುಖಾಂತರ ನಮ್ಮ ಸಂಸ್ಥೆಯಿಂದ ನಿಮ್ಮ ಮನೆ ಬಾಗಿಲಿಗೆ ಕಳಿಸಿಕೊಡಲಾಗುವುದು. ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಹಣವನ್ನು ಪಾವತಿಸಿ ಯಂತ್ರವನ್ನು ಕೊಳ್ಳುವವರಿಗೆ ವಿಶೇಷ ರಿಯಾಯಿತಿ ನೀಡಲಾಗುತ್ತದೆ. ಈ ಕೆಳಕಂಡ ವಾಟ್ಸಪ್ ನಂಬರ್ ಮುಖಾಂತರ ಸಂಪರ್ಕಿಸಿ.